ಎಲ್ರಿಗೂ ನಮಸ್ಕಾರ. ನಿನ್ನೆ ರಾತ್ರಿ ಸುಮಾರು ಹನ್ನೊಂದು ಹತ್ತು ಗಂಟೆಗೆ ನಮ್ಮ ಪೊಲೀಸರಿಗೆ ಒಂದು ಹೆಣ್ಮಗಳು ಬಾಡಿ ಸದಾಶಿವನಗರದಲ್ಲಿ ಪೆಟ್ರೋಲ್ ಪಂಪ್ ಹತ್ತಿರ ಬಿದ್ದಿದೆ ಅಂತ ಮಾಹಿತಿ ಬಂತು. ತಕ್ಷಣವೇ ನಮ್ಮ ಅಧಿಕಾರಿ ಅಲ್ಲಿ ರೀಚ್ ಆಗಿದ್ದಾರೆ. ನೋಡಿದ್ದಾಗ ಒಂದು ಮಹಿಳೆಯರ ಮೇಲೆ ಕಬ್ಬಿನ ರಾಡಿಂದ ಅಸಾಲ್ಟ್ ಆಗಿತ್ತು. ಅವರು ಕಂಟ್ರೋಲ್ ರೂಮ್ಗೆ ತಿಳಿಸಿದ್ದಾರೆ. ತಕ್ಷಣವೇ ಸ್ಪಾಟ್ಗೆ ನಮ್ಮ inspector A P M C Usman Auti, A C P Santosh Satyanayak, ನಮ್ಮ D C P law and order Narayan Barmani ಇವರು ಸೀನ್ ಆಫ್ ಕ್ರೈಮ್ಗೆ ರೀಚ್ ಆಗಿದ್ದರು. ಇವರು ಅಲ್ಲಿ ಆ ಸ್ಪಾಟ್ಗೆ ಮೃತದೇಹ ನೋಡಿದ ತಕ್ಷಣ ನಮ್ಮ ಆಫೀಸರ್ಸ್, ಸೀನ್ ಆಫ್ ಕ್ರೈಮ್ ಆಫೀಸರ್ಸ್ದು ಒಂದು ತಂಡ ಇದೆ, ಅವರಿಗೆ ಕರೆ ಮಾಡಿದರು. ಫಿಂಗರ್ ಪ್ರಿಂಟ್ ತಂಡಗೆ ಕರೆ ಮಾಡಿದರು ಮತ್ತು ಡಾಗ್ ಸ್ಕ್ವಾಡ್ಗೆ ಕೂಡ ಕರೆ ಕರೆ ಮಾಡಿದರು. ಅಲ್ಲಿ ಸಿಕ್ಕಿದ ಎವಿಡೆನ್ಸ್ ಪಿಕಪ್ ಮಾಡಿದ ಮೇಲೆ ಹ್ಯೂಮನ್ ಇಂಟೆಲಿಜೆನ್ಸ್ ಮತ್ತು ಟೆಕ್ನಿಕಲ್ ಇಂಟೆಲಿಜೆನ್ಸ್ ಆಧಾರದ ಮೇಲೆ ಐದು ಗಂಟೆ ಒಳಗಡೆ ಈ ಪ್ರಕರಣದವರು ಪತ್ತೆ ಮಾಡಿದ್ದಾರೆ. ಈ ವಿಕ್ಟಿಮ್ ಮೃತರು ಶ್ರೀಮತಿ ಮಹಾದೇವಿ ಬಾಗಪ್ಪ ಕರಿಯನ್ನಾವರ್, ಈ ಲೇಡಿ ನಲವತ್ತೆರಡು ವರ್ಷದ ಮಹಿಳೆ ಇದ್ದ ಇದ್ದಾರೆ. ಇವರು ಸದಾಶಿವನಗರದ ವಾಸಿ ಮತ್ತು ಈ ಪ್ರಕರಣದ ಆರೋಪಿ ಸಂತೋಷ್ ಜಾಧವ್ ಮೂವತ್ತೆಂಟು ವರ್ಷ, ಇವನು ಶ್ರೀನಗರದು ವಾಸಿ ಇದ್ದಾನೆ. ಇವರ ಮಧ್ಯದಲ್ಲಿ ಮುಂಚೆಯಿಂದ ಪ ಪರಿಚಯ ಇತ್ತು. ಇವನು ಆಟೋ ಡ್ರೈವರ್ ಇದ್ದಾನೆ. ಪರಿಚಯ ಆದಮೇಲೆ ಇವರು ಏನು ಹತ್ತು ಸಾವಿರ ರೂಪಾಯಿ ಈ ಶ್ರೀಮತಿ ಮಹಾದೇವರಿಗೆ ಕೊಟ್ಟಿದ್ದರು ಕೊಟ್ಟಿದ್ದವನು. ಆದರೆ ಅದು ಕೊಡೋಕ್ಕೆ ಬಹುಶಃ ಇವರಿಂದ ಲೇಟ್ ಆಗಿದೆ, ಏನೋ ಆಗಿದೆ. ಆ ವಿಚಾರದಲ್ಲಿ ಜಗಳ ಆಯಿತು. ಆ ಜಗಳ ಇವನಲ್ಲಿ ಅವನು ತಲೆ ಮೇಲೆ ರಾಡಿಂದ, ಕಬ್ಬಿಣದ ರಾಡಿಂದ ಹಿಟ್ ಮಾಡಿಕೊಂಡು ಅವರಿಗೆ ಅವರಿಗೆ ಸಾಯಿಸಿದ್ದಾನೆ. ನಮ್ಮ D C P law and order ನೇತೃತ್ವದಲ್ಲಿ ಈ ತಂಡ ತುಂಬ ಒಳ್ಳೆ ಕೆಲಸ ಮಾಡಿದರೆ ಐದು ಗಂಟೆ ಒಳಗಡೆ ಈ ಆರೋಪಿ ನಮಗೆ ಸಿಕ್ಕಿದ್ದಾನೆ. ಇದರಲ್ಲಿ ಟೆಕ್ನಿಕಲ್ ಡಿಜಿಟಲ್ ಎವಿಡೆನ್ಸ್ ಮತ್ತು ಬಯಾಲಜಿಕಲ್ ಎವಿಡೆನ್ಸ್ ಬಳಸ್ಕೊಂಡು ಖಂಡಿತಾಗಿ ಇದು ಈ ಪ್ರಕರಣದಲ್ಲಿ ಒಳ್ಳೆ ತನಿಖೆ ಆಗಿದೆ, ನಮಗೆ ಕನ್ವಿಕ್ಷನ್ ಸಿಗ್ಬೋದು ಅಂತ ನಮಗೆ ವಿಶ್ವಾಸ ಇದೆ. ಇದರಲ್ಲಿ ನಮ್ಮ ಅಧಿಕಾರಿಗಳು P S I S R Muttatti, Honnappa Talwar ಮತ್ತು ಹುಸೇನ್ ಕೆರೂರ್ ಇದರಲ್ಲಿ ಶ್ರಮ ಪಟ್ಟಿದ್ದಾರೆ. A S I B M Nargund ಮತ್ತು ನಮ್ಮ ಸಿಬ್ಬಂದಿಗಳು ವಿ ಡಿ ಬಾಬನಾಗರ್, ಗೋವಿಂದ್ ಪೂಜಾರಿ, ನಾಮದೇವ್ ಲಾಮಾನಿ, ಮಾರುತಿ ಕುರೇರ್, ಗೋವಿಂದ್ ಲಾಮಾನಿ, ಫಾರೂಕ್ ಮಯೂರ್, ಕಾರ್ತಿಕ್ ಜಿ ಎಂ ಮತ್ತು ನಮ್ಮ ಟೆಕ್ನಿಕಲ್ ಟೀಮ್ ರಮೇಶ್ ಅಕ್ಕಿ, ಮಹಾದೇವ್ ಖಾಶಿದ್, ವಿಶ್ವನಾಥ್ ಮಠಪತಿ ಮತ್ತು ಬಾಹುಬಲಿ ಅನ್ಗಲಿ ಈ ಸಿಬ್ಬಂದಿಗಳು ಕೂಡ ಈ ತನಿಖೆ ಬೇಗನೆ ಮಾಡುವುದರಲ್ಲಿ ನಮಗೆ ತುಂಬ ಸಹಾಯ ಮಾಡಿದ್ದಾರೆ. ಎಲ್ಲರಿಗೆ ನಾನು ಒಂದು ಕ್ಯಾಶ್ ರಿವಾರ್ಡ್ ನಮ್ಮ ಇಲಾಖೆ ವತಿಯಿಂದ ಕೊಡ್ತಾ ಇದ್ದೀನಿ.
ಸರ್, ಇದು ಅಷ್ಟಕ್ಕೆ ಅದು ಬರೀ ಫೈನಾನ್ಷಿಯಲ್ ಡೀಲಿಗೆ ಸೀಮಿತ ಇತ್ತು, otherwise there are some other things?
ಅವರು ಇಬ್ಬರ ಮಧ್ಯದಲ್ಲಿ ಪರಿಚಯ ಇತ್ತು. ಇದು ಫೈನಾನ್ಷಿಯಲ್ ಡೀಲಿಂಗ್ ಆಗಿದೆ. ಇನ್ನೂವರೆಗೆ ಇದು this is not even twenty four hours ಕೂಡ ಕಂಪ್ಲೀಟ್ ಆಗಿಲ್ಲ. ಇನ್ನೂವರೆಗೆ ಬಂದ ಮಾಹಿತಿ ಪ್ರಕಾರ ಈ ಹತ್ತು ಸಾವಿರ ಏನು ಹೋದ ವರ್ಷ ಕೊಟ್ಟಿತ್ತು, ಇನ್ನೂವರೆಗೆ ಕೊಟ್ಟಿಲ್ಲ. ಆ ವಿಚಾರದಲ್ಲಿ ಇಬ್ಬರಲ್ಲಿ ಜಗಳ ಇತ್ತು. ನಮ್ಮ ಹತ್ರ ಕೆಲವು ಐ ವಿಟ್ನೆಸ್ ಕೂಡ ಸಿಕ್ಕಿದ್ದಾರೆ. ಯಾರು ಈ ಹೆಣ್ಮಗಳಿಗೆ ಅವರು ಒಂದು ಜಾಗೆಯಿಂದ ಎರಡು ಮುಂದೆ ಕರ್ಕೊಂಡು ಹೋಗಿದ್ದ. C C T V footage ಒಳ್ಳೆ ಸಿಕ್ಕಿದೆ ಇದರಲ್ಲಿ. ಆ ರಾಡ್ ಎಲ್ಲಿಂದ ತಗೊಂಡಿದ್ದಾನೆ ಅದು ಕೂಡ ಸಿಕ್ಕಿದೆ. ಸೊ ಒಳ್ಳೆಯ ಎವಿಡೆನ್ಸ್ ಇದರಲ್ಲಿ ಕಲೆಕ್ಟ್ ಮಾಡಲಾಗಿದೆ. ಬರೋ ಮುಂದಿನ ತನಿಖೆಯಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿ ಸಿಗ್ಬೋದು.
From where he was, uh, I mean, arrested suspect?
ವೀರಭದ್ರನಗರಿಂದ.
Sir, ಮಹಿಳೆ ಹತ್ತು ಸಾವಿರ ರೂಪಾಯಿ ಅವ್ರಿಗೆ ಕೊಟ್ಟಿದ್ರಲ್ಲ, ಇಲ್ಲ ಅವ್ರ ಆಟೋ ಡ್ರೈವರ್ ಇವ್ರಿಗೆ ಕೊಟ್ಟಿದ್ರು?
ಹಾಂ, ಅವರು ಶೀಟ್ ಅವರು ಪಡೆದಿದ್ದರು ಅವರಿಂದ.
ಪಡೆದಿದ್ರು.
ಸರ್, ಅದ್ರೇನು ಅದು ಹತ್ತು ಸಾವಿರ ಅಂದರೆ ಈಗ ಪರ್ಸೆಂಟೇಜ್ ಮ್ಯಾಗ ಕೊಡ್ತಾರೆ, ಎರಡು ಪರ್ಸೆಂಟು ಐದು ಪರ್ಸೆಂಟು ಈ ರೀತಿಯೂ ಭಾಳಷ್ಟು ವ್ಯವಹಾರ ಬೆಳಗಾವಿಲಿ ನಡೀತದೆ. ಆ ರೀತಿ ದುಡ್ಡು ಕೊಟ್ಟಿದ್ದ ಅಥವಾ ಹಾಗೇ ಹತ್ತು ಸಾವಿರ ರೂಪಾಯಿ ಹ್ಯಾಂಡ್ ಲೋನ್ ಅಂತ ಕೊಟ್ಟಿದ್ದ ಹೇಗೆ ಸರ್?
ಈಗ ಇದು ಮೇಲ್ನೋಟಕ್ಕೆ ಇಪ್ಪತ್ತು ಗಂಟೆ ಇಪ್ಪತ್ನಾಲ್ಕು ಗಂಟೆ ಕೂಡ ಆಗಿಲ್ಲ.
ಹಾಂ ಸರ್.
ಇನ್ನೂವರೆಗೆ ಮಾಡಿದ ಇನ್ವೆಸ್ಟಿಗೇಷನಲ್ಲಿ ಇಷ್ಟು ವಿಚಾರ ಕಂಡು ಬಂದಿದೆ. ಡಿಟೇಲ್ ಆಗಿ ನಮ್ಮ ಅಧಿಕಾರಿಗಳು ತನಿಖೆ ಮಾಡ್ತಾರೆ. ಏನೇನು ವಿಚಾರ ಇತ್ತು that will be become part of the charge sheet.
Sir, ಮಹಿಳೆ ಏನು ಮಾಡ್ತಾ ಇದ್ರು ಸರ್ ಅವಾಗ?
She was a cook. ಅಲ್ಲಿ ಆಂಧ್ರ ಮೇಸ್ನಲ್ಲಿ ಇವರು ಅಡುಗೆ ಮಾಡುವ ಕೆಲಸ ಮಾಡ್ತಾಯಿದ್ರು. ಇವರು ಇವನು ಆರೋಪಿ ಆಟೋ ಡ್ರೈವರ್ ಇದ್ದಾನೆ, ಅಷ್ಟೇ ಪರಿಚಯ, ಹಾಗೆ ಅವ್ರದ್ದು ಪರಿಚಯ ಆಯಿತು.
ಅಲ್ಲ, ಆ ಹೊತ್ತಲ್ಲಿ ಮೆಸ್ಸಿಂದ ಮನೆ ಕಡೆ ಹೋಗ್ತಾ ಇದ್ರಾ ಅಥವಾ?
ಹಾಂ.